ಸಾಕಷ್ಟು ಹೆಸರು ಮಾಡಬೇಕು ಅಂತ ಸಿನಿಮಾಗಳಲ್ಲಿ ಕನಸುಗಳನ್ನು ಹೊತ್ತುಕೊಂಡು ಹಾಗೂ ಸೀರಿಯಲ್ಗಳಲ್ಲೂ ಕೂಡ ಅಭಿನಯಿಸಿ ನಾಯಕಿಯ ಪಾತ್ರದಲ್ಲಿ ಗುರುತಿಸಿಕೊಂಡಿದ್ದಂಥ ಅತಿ ಚಿಕ್ಕ ವಯಸ್ಸಿನಲ್ಲೇ ಸದ್ಯ ಈ ನಟಿ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಹೌದು, ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅದು ಕೂಡ ತಮ್ಮ ಲವರ್ನಿಂದ ಅಂತಲೂ ಕೂಡ ಈಗ ಹೇಳಲಾಗಿದೆ. ಹಾಗಾದ್ರೆ ಯಾರು ಈ ನಟಿ ಮಾಡಿ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮಿಳಿನಲ್ಲಿ ಬರ್ತಾ ಇರುವಂಥ ಶಾಂಭವಿ ಮತ್ತು ಸ್ವರ್ಗಂ ಎಂಬ ಸೀರಿಯಲ್ನಲ್ಲಿ ನಾಯಕಿಯಾಗಿ ಗುರುತಿಸಿಕೊಂಡು ಇನ್ನು ಕನ್ನಡದ ಸ್ಟಾರ್ ಸುವರ್ಣದಲ್ಲಿ ಹರಹರ ಶಂಭು ಮಹಾದೇವ ಎಂಬ ಸೀರಿಯಲ್ನಲ್ಲಿ ಕೂಡ ಗುರುತಿಸಿಕೊಂಡಿದ್ದಂಥ ವೈಷ್ಣವಿಯವರು ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಏನು ಒಳ್ಳೆ ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ತುಕೊಂಡಂಥ ಈ ನಟಿ ಕೇವಲ 28ರ ವಯಸ್ಸಿನಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಬರ್ತಡೇ ಮಾಡಿಸ್ಕೊಂಡು ಬರ್ತೀನಿ, ಹಾಗೆ ಲವರ್ ಬರ್ತಡೇ ಮುಗಿಸ್ಕೊಂಡು ನಾನು ಬೆಳಗ್ಗೆ ಬರ್ತೀನಿ ಅಂತ ಹೇಳಿ ಹೋದಂಥ ನಟಿ 2 ದಿನ ಆದರೂ ಕೂಡ ಕಾಣೆಯಾಗಿದ್ದು ನೋಡಿ ತಂಗಿ ಹೋಗಿ ಪೊಲೀಸರಿಗೆ ಮಾಹಿತಿಯನ್ನು ಕೂಡ ಕೊಟ್ಟು ಕಂಪ್ಲೇಂಟನ್ನು ಕೂಡ ಕೊಟ್ಟ ನಂತರವೇ ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಿದಾಗಲೇ ಗೊತ್ತಾಗಿದ್ದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಹೇಳಿ ಆತ ಹೇಳ್ತಾನೆ. ಆದರೆ ನಮ್ಮ ಅಕ್ಕ ಆತ್ಮಹತ್ಯೆಗೆ ಶರಣಾಗೋಷ್ಟು ಹೇಡಿ ಅಂತೂ ಖಂಡಿತ ಅಲ್ಲ, ಈತನೇ ಏನೋ ಮಾಡಿದ್ದಾನೆ ಅಂತ ಹೇಳಿ ಅವನ ಲವರ್ಗೆ ಮೇಲೆ ಆರೋಪವನ್ನು ಮಾಡಿದ್ದಾರೆ. ಇತ್ತೀಚೆಗೆ ಮದುವೆ ಆಗಲ್ಲ ಅಂತ ಹೇಳಿ ಹೇಳ್ತಿದ್ದರಂತೆ. ಇದೇ ಕಾರಣಕ್ಕೆ ಇಬ್ಬರ ಮಧ್ಯೆ ಏನೋ ಜಗಳ ಆಗಿದೆ, ಇವನೇ ಮೇಲಿಂದ ದೂಕಿದ್ದಾನೆ ಮನೆ ಮೇಲಿಂದ ಅಂತ ಹೇಳಿ ಈಗ ಅವಳ ತಂಗಿ ಆರೋಪವನ್ನು ಸಹ ಮಾಡಿದ್ದಾಳೆ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್.